ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Ningu nineteen Vlog. ಇದೇನಿದು ಮತ್ತೆ ಎ ಐ ವಿಡಿಯೋ ಮಾಡಿದ್ದಾನೆ ಅನ್ಕೋಬೇಡಿ, ಇದು ರಿಯಲ್ ವಿಡಿಯೋ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬನ್ನಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹೇಳ್ರಪ್ಪ ಹೇಳ್ರ.
ಯಾವುದ್ಯಾವುದೋ ವಿಡಿಯೋ ಲೈಕ್ ಕೊಡ್ತೀರಾ, ಹಾಗೆ ರೀಲ್ಸ್ ನೋಡ್ತೀರಾ, ಟೈಮ್ ವೇಸ್ಟ್ ಮಾಡ್ತೀರಾ. ಹಾಗೆ ನಂದು ವಿಡಿಯೋ ನೋಡಿ ಫ್ರೆಂಡ್ಸ್ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿರಿ ಪ್ಲೀಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ರಿ, ಬೆಲ್ ಐಕನ್ ಹೊಡ್ರಿ.
ಯಾರ ಇವನು ಬಂದಾಗಿಂದ ಕತ್ತೆ ಕಿರ್ ಬಂತಾನ ಅಂತ ಕಿರ್ಚ್ಕೊಂತಾನೆ ಅವನು. ಫೋನ್ ಮಕ್ಕೆ.
ಹಲೋ ಜನರೇ, ಏನು ವಿಡಿಯೋ ಮಾಡಬೇಕಂತ ನನಗೇನು ಅರ್ಥನೇ ಆಗ್ತಾಯಿಲ್ಲ. ಅದಕ್ಕೆ ನನ್ನ ಕೆಲಸ ಮೇಲಿರೋ ಶೋರೂಮ್ ವಿಡಿಯೋನೇ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡೋದು ನಡೀತಿಲ್ರಿ, ವಿಡಿಯೋ ಮಾಡೋದು ನಡೀತಿಲ್ಲ. ಯಾಕ ಶೋರೂಮ್ ವಿಡಿಯೋ ಮಾಡುವ ಅಂತಾರ ಅದಕ್ಕಂದ. ಒಳಗಡೆ ಎಲ್ಲ ಕೆಲಸ ನಡೀತಾ ಇದೆ, ಹೊಸ ಪರಿಚಯ ಆಗ್ತಾ ಇದ್ದಾರೆ, ಹೊಸ ಹೊಸ ಕ್ಯಾಬಿನ್ ಮಾಡಿದ್ದಾರೆ ಫ್ರೆಂಡ್ಸ್.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ಕಾರಿಗೆ ಶಾಂಪೂ ಹಚ್ಚಲತ್ತಾರ ನೋಡ್ರಿ ಹುಡುಗರು. ಶಾಂಪೂ ಹಚ್ಚಿ ಶಿಸ್ತಾಗಿ ತೊಳೆದು ನೀರು ಹೊಡ್ಲತ್ತಾರ ನೋಡ್ರಿ. ಅಶೋಕಣ್ಣ ಹೊಸ ಗಾಡಿ ತಗೊಂಬಂದ ನೋಡ್ರಿ ಇಲ್ಲಿ.
ಅವನು ಹುಡುಗಿರ್ ಚಟ ಇರೋ ಒಬ್ಬ ಹಲ್ಕ ನನ್ ಮಗ.
ಗಾಡಿ ತರಕ್ ಹೋತಾನ, ಮೂರ್ ತಾಸು ಆ ಕಡೆ ಹೋತಾನ್ರಿ. ಮಧ್ಯಾಹ್ನಕ್ಕೆ ಒಂದು ಗಾಡಿ ತಂದು ಹಚ್ತಾನ. ಮತ್ತೆ ಇಲ್ಲಿ ಎಲ್ಲಾರ ಒಂದು ಗಿಡ ಬೆಟ್ಟಕ್ಕೆ ಹಚ್ಚಿಗೆ ಮಕ್ಕೊಂಬಿಡ್ತಾನ ನೋಡ್ರಿ.
ಆ ಗಿಡನು ತೋರ್ಸ್ರಿ ಅಲ್ಲಿ.
ಹಾ, ಅಲ್ಲಿ ಗಿಡ ಐತಿ ನೋಡ್ರಿ, ಅಲ್ಲಿ ಮಠ ಪಡ್ದಾರ ನೋಡ್ರಿ, ಅಲ್ಲಿ ಮಠ ಪದ ಮಕ್ಕೊಂಬಿಡ್ತಾನ ನೋಡ್ರಿ. ಫ್ರೆಂಡ್ಸ್, ಒಂದೂವರೆಗೆ ಊಟಕ್ಕೆ ಬಿಟ್ಟಾರ್ರಿ ಹುಡುಗರು. ಒಂದೂವರೆದಿಂದ ಎರಡು ಹದಿನೈದರ ತನಕ ಊಟ ಮಾಡಿ ಎರಡು ಹದಿನೈದರ ಕೆಲಸ ಚಾಲು ನೋಡ್ರಿ ಫ್ರೆಂಡ್ಸ್.
ಪುನಃ ಎಲ್ಲಿ ಮುಂಜಾನೆ ಗಪ್ಪ ಏನ್ ಗಪ್ಪ ಏನ ಅವನು ಗಪ್ಪ ಏನ ಗಾಣಿ ಒಬ್ಬನ ಗಿಡಕ್ಕೆ ಕರ್ಕೊಂಡ್ ಹೋಗ್ಯಾರ. ಹೋಗ್ಯಾರ ಇವತ್ತು ಯಾವ ಹೋಗ್ಯಾರ ಅಯ್ಯೋರಿ.
ನಮ್ಮ ವಾಷಿಂಗ್ದಾಗ ಇವರಿಬ್ರು ಕಾಮಿಡಿ ಪೀಸ್ ನೋಡಿ ಫ್ರೆಂಡ್ಸ್.
ಎಲ್ಲಿ? ಹಾ, ಮೆಟ್ರೋ.
ಹಾಂ, ನೀವೇ ರೀ.
ವರ್ಕಿಂಗ್ ಡೇ ಅಲ್ಲಿ ಆಟ ಆಡ್ತಾ ಟೈಮ್ ಪಾಸ್ಗೋಸ್ಕರ ಲೈಫ್ ನ ಸ್ಪಾಯ್ಲ್ ಮಾಡ್ಕೋತಾ ಇದ್ದೀರಾ ಅಂದ್ರೆ ನೀವೆಲ್ಲ ಕೆಲಸ ಕಾರ್ಯ ಇಲ್ದಿರೋ ವೇಸ್ಟ್ ಬಾಡಿಗಳು. ನಿಮ್ಮಂತವರು ಇರೋದು ನಿಜವಾಗ್ಲೂ ನ್ಯಾಷನಲ್ ವೇಸ್ಟ್. Arrest them.
ಹೊಸ ಗಾಡಿ, ಹೊಸ ಗಾಡಿ ಏನ್ರಿ? ಡೆಲಿವರಿ?
ಹಾಂ, ಡೆಲಿವರಿ ಐತ್ರಿ.
ಡೆಲಿವರಿ ಐತೈತ್ರಿ ಗಾಡಿ. ವಾಷಿಂಗ್ ತೊಗೊಂಡ್ ಹೊಂಟಾನ ಅಶೋಕಣ್ಣ. ಹ್ಮ್.
ಬಟ್ ನೀವು ಜೋರ್ ಮಾತಾಡಿದ್ರಪ್ಪ ಅಂತಂದ್ರೆ ವಾಯ್ಸ್ ಕ್ಲಿಯರ್ ಆಗುತ್ತೆ ರೀ ಅದು.
ಆಮೇಲೆ ಎಡಿಟಿಂಗ್ ಮಾಡ್ಬಂದು ತುಂಬುದ್ರಿ ವಾಯ್ಸ್.
ಮತ್ತೆ ಅವಾಗ ಕೂತ್ ಕಿತ್ತಾರ ಮೈಕ್ ಆನ್ ಮಾಡಿಕಿತ್ತಾರ ಮತ್ತೆ ಚಾಲು ಮಾಡೋಣ ಅನ್ನಂಗದ.
ಹಾ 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 ಹಾ, ಮಾತಾಡೋದಲ್ಲಿ
ಏ ಬ್ಯಾಂಕ್ ಹೇಳ್ರಿ ಆದ್ರೂ ನೀವು ಮತ್ತೆ.
ಈಗ ಅರ್ಧಂಬರ್ಧ ಕೇಳಿಸ್ತದ, ಅರ್ಧ ಕೇಳ್ಸಂಗಿಲ್ಲ ಅದು.
ಇಲ್ಲ ಇಲ್ಲ ಇಲ್ಲ, ನೀವು ಕರೆಕ್ಟಾಗಿ ಇದು ಮಾಡಿದ್ರಪ್ಪ ಅಂತಂದ್ರೆ ಕೇಳಿಸ್ತೈತಿ ಅದು.
ಆಹಾ, ನೀವು ಬುದ್ಧಿಲಿ ಜಾಣ.
ನೋಡ್ರಿ, ಹೆವಿ ಡ್ರೈವರ್ಸ್ಗಳು ಇವರು. ಹೊರಗೆ ಗೋಣ ಹಾಕಿ ಗಾಡಿ ಹರಿಸ್ತಾರ. ಫ್ರೆಂಡ್ಸ್, ಸಣ್ಣವಿದಕರ ಅಶೋಕಣ್ಣ ಹತ್ತು ರೂಪಾಯಿ ತೊಗೊಂಡನ್ರಿ, ಇನ್ನೂ ಕೊಡತ್ತಿಲ್ಲ ಹೊಟ್ಟೆ. ಭಾಳ ದಿನ ಆಯ್ತು, ಎಟ್ಟು ಕೇಳಿದ್ರು ಹೊಟ್ಟೆ ಕೊಡತ್ತಿಲ್ಲ ನೋಡ್ರಿ ಫ್ರೆಂಡ್ಸ್.
ಆದ್ರೆ ಈ ದರಿದ್ರ ನನ್ನ ಮಗ, ಲೋಫರ್ ನನ್ನ ಮಗ, ಭಿಕ್ಷುಕ ನನ್ನ ಮಗ, ಕಂಜೂಸ್ ನನ್ನ ಮಗ ಹತ್ತು ಪೈಸಾ ಹಾಕೋದ್ರಿ ಸ್ವಾಮಿ. ನನ್ನ ಹತ್ರನೇ ಹತ್ತು ರೂಪಾಯಿ ತಗೊಂಡು ಹತ್ತು ವರ್ಷ ಆಯ್ತು, ಇನ್ನೂ ಕೊಡ್ಲಿಲ್ಲ. ಹೌದಾ?
ಹೊಸ ಗಾಡಿ ತೊಗೊಂಡಾರಿ. ಈಗ ಎಕ್ಸೆಸರಿದವ್ರು ಬಂದಾರ, ಎಕ್ಸೆಸರಿ ಫಿಟ್ಟಿಂಗ್ ಮಾಡ್ತಾರ. ಆ ವಿಶ್ವಣ್ಣ ಬಂದನ್ರಿ ಇಲ್ಲಿ.
ಯಾಕೆ? ಏ ಹಿಂದ್ ಸ್ವಚ್ಛ ಹಿಂದ್ ಹಾಕೋಣ.
ಹಾಯ್
ನೋಡ್ರಿ ಹ್ಯಾಂಗ ಮಾಡ್ತಾನ.
ಬಾಯ್. ಈಗ ರೀ ಕೆಲಸ ಚಾಲೂ ಅದ್ರಿ.
ಹಾ,
ಇನ್ನ ಒಂದು ವಾರನಾಗ
ಇನ್ನ ಒಂದ್ ವಾರಲ್ಲ, ಇನ್ನ ಒಂದ್ ತಿಂಗಳು ಹೋಗ್ತದೆ.
ಒಂದು ತಿಂಗಳು ಹೋಗ್ತದ್ರಿ. ಏನ
ಗುಂಡಪ್ಪ ನೋಡ್ರಿ.
ಈ ಕಡೆ ಬಂದನ ನಡುವಿಂದ. ಅಷ್ಟು ದೊಡ್ಡ ಗಾಡಿ, ಆ ದೊಡ್ಡ ಗಾಡಿ ಕಟ್ ಮಾಡಬಾರ್ದು ಇಟ್ರ ಅವನ. ಟ್ರಾಫಿಕ್ ಭಾಳ ಅಂತ ಹೇಳಿ ಬಂದಾನ ಅವನು ಈ ಕಡೆ. ಫ್ರೆಂಡ್ಸ್, ನಮ್ಮ ಶೋರೂಮ್ ಅಂತೂ ಫುಲ್ ಭರ್ಜರಿಯಾಗಿ ಚೇಂಜ್ ಮಾಡೋರ್ದಾರ, ಹೊಸ ಅವತಾರವನ್ನು ಮಾಡೋರ್ದಾರ ಫ್ರೆಂಡ್ಸ್. ತುಂಬಾ ಕೆಲಸ ನಡೀತಾ ಇದೆ. ಒಳಗೆ ಕೆಲಸ ಮಾಡೋರಿಗೆಲ್ಲ ಇಲ್ಲಿ ಈಚೆಗಡೆ ಬಾಜುಕ ಟೆಂಟ್ ಹೊಡೆದಾರೆ ಫ್ರೆಂಡ್ಸ್. ಹಾಗೆ ಇಲ್ಲೇ ಬಾಜುಕೂ ಡೆಮೋ ಗಾಡಿ ಎಲ್ಲ ಹಚ್ಚಾರಿ ಫ್ರೆಂಡ್ಸ್. ಯಶಸ್ವಿಯಾಗಿ ಕೆಲಸ ನಡೀತಾ ಇದೆ ಫ್ರೆಂಡ್ಸ್. ಡೋರ್ ಪಟ್ಟಿ ಸ್ವಲ್ಪ ಲೂಸ್ ಆಗೈತ್ರಿ, ಇಲ್ಲಿ ಕಿತ್ತದಂಗೆ ಕಾಣಿಸ್ತೈತಿ. ಅಲ್ಲೇ ಪೇಕ್ ಹಚ್ಚಾತಾರ ನೋಡ್ರಿ ಅಣ್ಣ.
ಸರ್ ಬರಾಕತ್ತಾರ, ಅದು ನಂಬರ್ ಪ್ಲೇಟ್ದವರು ಗಾಡಿ ತಗೊಂಡು ಹೊಸ ಗಾಡಿ ಟ್ರಾಫಿಕ್ನಿಂದ ತರಾಕತ್ತಾರ. ಇಲ್ಲ, ಟ್ರಾಫಿಕ್ನಾಗ ಇದಾರ ಸ್ವಲ್ಪ, ಇನ್ನೊಂದು ಹತ್ತು ನಿಮಿಷ ವೇಟ್ ಮಾಡ್ಕೊಂಡು ಬರ. ಅವ್ರು ಬಂದಂದ್ರೆ ಫಿಕ್ಸ್ ಮಾಡ್ಕೊಡ್ತಾರೆ. ಇವತ್ತು ಇವತ್ತು ವಿಡಿಯೋ ಹಾಕಿ ಹಾಕ್ತೀರಿ ಮತ್ತೆ.
ಪ್ಯಾಂಟೋಣಿಗೆ ಕಟ್ಲತ್ತಾರ ನೋಡ್ರಿ ಫ್ರೆಂಡ್ಸ್. ಅವರು ನಮ್ಮ ಶೋರೂಮ್ದಾಗ ಅಂತೂ ಫ್ರೀಯಾಗಿ ಅನ್ಲಿಮಿಟೆಡ್ ಆಗಿ ಚಹಾ, ಕಾಫಿ, ಟೀ ಎಲ್ಲ ಫ್ರೀ ಆಗಿರುತ್ತೆ ನೋಡ್ರಿ ಫ್ರೆಂಡ್ಸ್. ಎಲ್ಲ ಕಾರುಗಳ ಸರ್ವಿಸಿಂಗ್ ನಡೀತಾ ಇದೆ ನೋಡ್ರಿ ಫ್ರೆಂಡ್ಸ್ ಇಲ್ಲಿ.
ಬರ್ರಿ, ಚಾ ಕುಡ್ಲಕ್ ಬರ್ರಿ. ಗರಂ ಗರಂ ಚಾಯ್. ಐದ್ ಸಾವಿರ ಕೊಡ್ರಿ, ಹತ್ತು ಸಾವಿರ ಕೊಡ್ರಿ.
ಬರ್ರಿ, ನಮ್ಮ ಫೋನ್ ಚಾರ್ಜಿಂಗ್ ಇಡೋಣ ಈಗ. ಫ್ರೆಂಡ್ಸ್, ಎಲ್ಲ ಕಾರ್ಗಳ ಸರ್ವಿಸಿಂಗ್ ಮುಗ್ದವ್ರಿ. ಇನ್ನೊಂದು ಎರಡು ವಾಟರ್ ಸರ್ವಿಸಿಂಗ್ ಬಾಕಿ ಅದಾವ. ಅದ್ರ ಸಲುವಾಗಿ ನಿಂತೇವೆ ಈಗ. ನಮ್ಮ ಸಿ ಸಿ ಎಮ್ ಮ್ಯಾನೇಜರ್ ಸರ್ದು ಓಲಾ ಸ್ಕೂಟಿ ನೋಡ್ರಿ, ಅದಕ್ಕೂ ವಾಟರ್ ಸರ್ವಿಸಿಂಗ್ ಮಾಡ್ಸತ್ತಾರ ನೋಡ್ರಿ.
ನೋಡ್ರಿ, ಇಲ್ಲಿ ನಿಂತಾರ ನೋಡ್ರಿ, ಇವರೇ ನಮ್ಮ ಸರ್. ಇವರಿಬ್ರು ಎಲ್ಲರೇ ನೋಡಿದ್ರೆ ಕಮೆಂಟ್ ಮಾಡಿರಿ. ಕೆಲಸ ಅಂತ ಮುಗೀತು, ಇನ್ನು ಚೆಕ್ಔಟ್ ಮಾಡಿ ಹೋಗೋದು ನೋಡ್ರಿ. ಪಂಚ್ ಮಾಡಕ್ಕೆ ಬಂದೀನಿ. ದಿನ ಇದೇ ಟೈಮ್ ನೋಡ್ರಿ ಫ್ರೆಂಡ್ಸ್, ದಿನ ಕತ್ಲು ಮಾಡೇ ಹೋಗೋದು. ಫ್ರೆಂಡ್ಸ್, ನಾನು ನನ್ನ ತಮ್ಮ ಮನೆಗೆ ಹೊಂಟೆ ನೋಡ್ರಿ ಫ್ರೆಂಡ್ಸ್. ಸಿಂದಗಿ ಬೈಪಾಸ್ ನೋಡ್ರಿ ಫ್ರೆಂಡ್ಸ್ ಇದು. ನಮ್ಮ ಯೋಗಾಪುರ್ ನೋಡ್ರಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಮುಗೀತು. ನಮ್ಮ ಮನೆಗೆ ಬಂದುಬಿಟ್ಟೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.